ದೇವರು ಎಲ್ಲಿರುವನು? ಆ ದೇವರು ಕಲ್ಲಿನಲ್ಲಿ ಕಲ್ಲಾಗಿ ಕುಳಿತಿರುವನು ಆ ಕಟುಕ ದೇವರು. ಅದಕ್ಕೆ ಅಲ್ವೇ ಸೊಕ್ಕಿನಿಂದ ಮೆರೆಯುವ ಶ್ರೀಮಂತ ಬರಗಾಲಿನಿಂದ ನಡೆದು ದೇವಸ್ಥಾನಕ್ಕೆ ಬಂದ್ರೆ ಕಾಲಿಗೆ ಹೊಲಸತ್ತೈತಿ ಅಂತ ಚಪ್ಪಲಿ ಹಾಕೊಂಡ ದೇವಸ್ಥಾನದ ಮೆಟ್ಟಿಲವನ್ನೇರ್ತಾನ. ದೇವರ ದಕ್ಷಿಣೆಯ ತಟ್ಟೆಗೆ ಭಿಕ್ಷೆ ಹಾಕಿ ತನ್ನ ದುಡ್ಡು ಬಿಸಾಕ್ತಾನ. ಅಧಿಕಾರ ಚಲಾಯಿಸಿ ಕೇಳ್ತಾನ, ನಾನು ನಿನಗೆ ವಜ್ರ ವೈಡೂರ್ಯಗಳನ್ನು ನೀಡ್ತೀನಿ, ನೀನು ನನ್ನ ಸಿರಿ ಸಂಪತ್ತಿನ ಒಡೆಯನಾಗಿಸು ಎಂದು. ಅಂತ ಸೊಕ್ಕಿನ ಶ್ರೀಮಂತಗ ಆ ದೇವರು ಒಲಿದು ಕೊಡುವ ವರದಾನ ಸಿರಿ ಸಂಪತ್ತಿನ ಸುರಿಮಳೆ. ಆದ್ರೆ ನನ್ನಂತ ಬಡವ ನಿತ್ಯ ಬೆಳಗಾದ್ರೆ ಬರಗಾಲಿನಿಂದ ನಡೆದು ದೇವಸ್ಥಾನಕ್ಕೆ ಬರ್ತಾನ, ಬರಮೈಯಿಂದ ಉರುಳು ಸೇವೆ ಮಾಡ್ತಾನ. ಭೂಮಿ ಬಿರಿಯಲಿ, ಗಗನ ನಡಗಲಿ, ಸಾಗರ ಕೆರಳಲಿ, ಗಿರಿಗಳು ಉರುಳಲಿ, ಬಿಡಿಲು ದೇವಾನಿನ ಪಾದ ಅಂತ ಗಟ್ಟಿಯಾಗಿ ಬೇಡ್ತಾನ. ಆದ್ರೆ ನನ್ನಂತ ಬಡವಗ ಆ ದೇವರು ಒಲಿದು ಕೊಡುವ ವರದಾನ ಕಣ್ಣೀರಿನ ಸುರಿಮಳೆ. ಅದಕ್ಕೆಲ್ವೇ ತಾಯಿಯ ಗರ್ಭದಿ ಜಾರಿದ ಮರುಕ್ಷಣವೇ ಕಿತ್ತಿಕೊಂಡ ನನ್ನ ಹೆತ್ತ ತಾಯಿಯನ್ನು, ಅದೇ ಕ್ಷಣವೇ ಕಿತ್ತಿಕೊಂಡ ನನ್ನ ಹೆತ್ತ ತಂದೆಯನ್ನು, ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿ ಎಂದು ಹಣೆಪಟ್ಟನ್ನು ನನಗೆ ಕಟ್ಟಿದ. ಆದ್ರೆ ಒಡ ಹುಟ್ಟಿದ ಅಣ್ಣ ಪ್ರೀತಿಯ ಕೈ ತುತ್ತು ತಿನಿಸಿದ. ಎಲ್ಲಿ ನನ್ನ ಅತ್ತಿಗೆ ಬಂದು ಆ ಪ್ರೀತಿಯ ಕೈ ತುತ್ತಿಗೆ ಅಡ್ಡಿ ಹಾಕ್ತಾನೆ ಅನ್ಕೊಂಡಿದ್ದೆ. ಆ ನನ್ನ ಅತ್ತಿಗೆ ಕೇವಲ ನನ್ನನಿಗೆ ಹೆಂಡತಿಯಾಗಿ ಬರಲಿಲ್ಲ, ನನಗೆ ಹೆತ್ತ ತಾಯಿಯಾಗಿ ಬಂದಳು ಆ ಮಾತೆ. ನನ್ನನ್ನ ಕನಸು ಕಾಣ್ತಾ ಇದ್ದಾನೆ, ನಾನೊಬ್ಬ ವಕೀಲ ಆಗ್ಬೇಕು ಅಂತ. ನನ್ನಣ್ಣನ ಕನಸನ್ನ ಈಡೇರಿಸುವ ಭಾರ ನಿನ್ ಮೇಲಿದೆ ಭಗವಂತ. ಆ.
ಹಾ ಸಾರಿ ಮೇಡಮ್, ಗೊತ್ತಾಗ್ಲಾರ್ದೆ ಡ್ಯಾಶ್ ಆಗೋಯ್ತು.
ಸಾರಿ, ನಾನು ಕೂಡ ಸ್ವಲ್ಪ ನೋಡ್ಕೊಂಡು ಬರ್ಬೇಕಾಗಿತ್ತು, ಹಾಗೆ ಬಂದ್ಬಿಟ್ಟೆ.
ಹಾ,
ನಿಮ್ಮನ್ನು ನೋಡಿದ್ರೆ ನನ್ಗೆಲ್ಲೋ ನೋಡಿದ ಹಾಗಿದೆ ಅನಿಸ್ತಾ ಇದೆಯಲ್ಲ.
ಚಿಕ್ಕಲ್ಗಿ ಕ್ರಾಸ್ನಾಗ,
ಹಾ, ಅಲ್ಲ ಅಲ್ಲ, ಎಲ್ಲಿ ನೋಡಿದ್?
ಹಾ, ಉಣದಾಳಾಗ.
ಅಲ್ಲೋ ಅಲ್ಲ ರೀ, ಎಲ್ಲಿ ನೋಡಿದ್ದೀನಿ?
ಹಾ
ಹಾ, ಅವತ್ತು ನಮ್ಮ ಕಾಲೇಜ್ ಫಂಕ್ಷನಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ದಿನದಂದು ನೀವು ಅತಿಥಿಯಾಗಿ ಬಂದಿದ್ರಿ.
ಹಾ
ಅದು ಅಲ್ಲದೆ ಅವತ್ತೊಂದು ಹಾಡು ಕೂಡ ಹಾಡಿದ್ರಿ ಅಲ್ವಾ?
ಹೌದು, ಒಂದು ನಿಮ್ಮ ಕಾಲೇಜಿನ ವಾರ್ಷಿಕೋತ್ಸವ ಸ್ನೇಹ ಸಮ್ಮೇಳನದಲ್ಲಿ ಹಾಡು ಹಾಡಿದ್ದು ನಾನೇ. ಆ ಹಾಡು ನಿಮಗೆ ಇಷ್ಟವಾಯ್ತಾ ಮೇಡಮ್?
ಹಾ, ಇಷ್ಟವಾಯ್ತಾ? ತುಂಬಾನೇ ಇಷ್ಟವಾಯ್ತು ರೀ. ಅಷ್ಟೇ ಅಲ್ಲದೆ ಆ ಹಾಡನ್ನ ಕೇಳಿದಾಗಿನಿಂದ ನಾನು ನಿಮ್ಗೆ ದೊಡ್ಡ ಫ್ಯಾನ್ ಆಗಿಬಿಟ್ಟಿದ್ದೀನಿ.
ಮತ್ತೆ ತಿರ್ಗಾವಲ್ರ ಇರಿ ಫ್ಯಾನ್ ಅಂದ್ರಲ್ಲ.
ಫ್ಯಾನ್ ಅಂದ್ರೆ ತಿರ್ಗೋ ಫ್ಯಾನ್ ಅಲ್ಲ ರೀ, ಅಭಿಮಾನಿ ಅಂತ ಅರ್ಥ.
ಹಾ, ಓ ಅಭಿಮಾನಿ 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 ಆದಾಗಿನಿಂದ
ಅಭಿಮಾನಿ ಆದಾಗಿನಿಂದ ನಾನು ನಿಮಗೋಸ್ಕರವಾಗಿ ಆವತ್ತಿನಿಂದ ಇವತ್ತಿನವರೆಗೂ ಒಂದ್ ಮಾತು ಹೇಳೋದಕ್ಕೋಸ್ಕರ ಕಾಯ್ತಾನೆ ಇದ್ದೀನಿ.
ಅವತ್ತಿನಿಂದ ಇವತ್ತಿನವರೆಗೂ ಒಂದ್ ಮಾತಿಗೋಸ್ಕರ ಒದ್ದಾಡ್ತಾ ಇದ್ದೀರಾ ಅಂದ್ರೆ ಆ ಮಾತು ಅಷ್ಟೊಂದು ದೊಡ್ಡದಾಗಿದೆ ಏನ್ರಿ?
ಹಾ, ಇಲ್ಲ ರೀ, ಮಾತೇನು ಅಷ್ಟೊಂದು ದೊಡ್ಡದಾಗಿಲ್ಲ. ಆದ್ರೆ ನಾನ್ ಕೇಳೋ ಮಾತನ್ನ ನೀವು ಒಪ್ಕೊಳ್ತಿರೋ ಇಲ್ವೋ ಅಂತ.
ಎಣ್ಣಿ ಮೇಡಮ್, ನಿಮ್ಮಂತ ಶ್ರೀಮಂತ ಹುಡುಗಿಯರು ಹೇಳುವ ಮಾತಿಗೆ ಒಪ್ಕೊಳ್ಳದಿದ್ರೆ ಈ ಬಡಜೀವ ಭೂಮಿ ಮೇಲೆ ಬದುಕತ್ತ? ಅದಕ್ಕಿಂತ ಮುಂಚೆ ನೀವು ಯಾರು ಅಂತ ಹೇಳಿ.
ನಾನಾ ಈ ಊರಿನ ಅಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡ ಅಂತಿದ್ದಾರಲ್ಲ, ಅವ್ರ ತಂಗಿ ಶಿಲ್ಪಾ ಅಂತ.
ವಾ, ಬ್ಯೂಟಿಫುಲ್.
ಏನು?
ನಿಮ್ಮ ಹೆಸರು?
Thank you.
ಆ,
ಅಂದ ಹಾಗೆ ತಾವು?
ಇದೇ ಊರಲ್ಲಿ ಒಬ್ಬ ಧರ್ಮರಾಜ ಅಂತ ಬಡ ರೈತ ಇದ್ದಾನೆ. ಅವನ ಏಕೈಕ ಸೋದರ ಕರ್ಮರಾಜ ಅಂತ ನನ್ನ ಹೆಸರು.
ವಾವ್, ಸೊ ನೈಸ್ ಆಗಿದೆ ಅಲ್ವಾ?
ಏನು?
ಹೆಸರು ಚೆನ್ನಾಗಿದೆ ಅಂದೆ.
Thank you thank you thank you. ಆ ಈಗ ಹೇಳಿ, ಅದೇನೋ ದೊಡ್ಡ ಮಾತಂತ ಇದ್ರಿ.
ಹಾ, ಹೇಳ.
ಹ್ಮ್, ಅದು
ಅದು ಅದು ಹೇಗೆ ಹೇಳೋದು ಅಂತ
ಬಾಯಿಂದ ಹೇಳಿ.
ಹಾ ನೋಡಿ, ಅದು
ಹಾ ಹಾ
ನಾನು ಕೇಳಿದ್ರೆ ನೀವು ಬೇಜಾರು ಮಾಡ್ಕೋಬಾರ್ದು, ಏನು ಅನ್ಕೋಬಾರ್ದು.
ಇಲ್ಲ ಇಲ್ಲ ಇಲ್ಲ,
ಹಾ, ಹಾಗಾದ್ರೆ ಹೇಳ್ತೀನಿ.
ಹೇಳಿ.
ನೀವು ಯಾವತ್ತು ನಮ್ಮ ಕಾಲೇಜ್ಗೆ ಬಂದು ಹಾಡು ಹಾಡಿದ್ರು, ಆ ಹಾಡನ್ನ ನಾನು ಯಾವತ್ತು ಕೇಳಿದ್ನೋ, ನಾನು ನನಗೆ ಗೊತ್ತಿಲ್ಲದ ಹಾಗೆ ನಿಮ್ಮನ್ನ ಇಷ್ಟಪಟ್ಟು.
ನಾನು ಹಾ
ಇದ್ದೀನಿ.
ತಮಾಷೆ ಮಾಡ್ತಾ ಇದ್ದೀರಾ? ಈ ಬಡವನ ನೋಡಿ ಅಪಹಾಸ್ಯ ಮಾಡ್ತಾ ಇದ್ದೀರಾ ಮೇಡಮ್?
ನಿಮ್ಮನ್ನು ಕಂಡು ನಾನೇಕೆ ಅಪಹಾಸ್ಯ ಮಾಡಲಿ? ನನ್ನ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಮೂಡಿರುವ ಪ್ರೀತಿ ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದೀನಿ ಅಷ್ಟೇ.
ಯಾವುದ್ರಿ ನಿಮ್ ಪ್ರೀತಿ? ನಮ್ಮಂತ ಬಡ ಹುಡುಗರನ್ನ ನೋಡಿದ ತಕ್ಷಣ ಪ್ರಪೋಸ್ ಮಾಡೋದು, ಮನಸ್ಸಿನಲ್ಲಿ ಆಸೆ ಹುಟ್ಟಿಸೋದು, ಕೊನೆಗೆ ನಮಗಿಂತ ಶ್ರೀಮಂತ ಹುಡುಗ ಸಿಕ್ಕಾಗ ನಮಗೆ ಬಾಯ್ ಹೇಳೋದು, ಅವ್ರ ಜೊತೆ ಮದುವೆ ಆಗೋದು, ಅದೇ ಅಲ್ವಾ ನಿಮ್ ಪ್ರೀತಿ? ಕೊನೆಗೆ ನಿಮ್ಮ ಪ್ರೀತಿಯ ಗುಂಗಲ್ಲಿ ನಿಮ್ಮನ್ನ ಬಿಟ್ಟು ಬದುಕಕ್ಕೂ ಆಗದೆ ಸಾಯೋದಕ್ಕೂ ಆಗದೆ ಕೈಯಲ್ಲಿ ಸಾರಾಯಿ ಬಾಟ್ಲಿ ಹಿಡಿದು ದೇವದಾಸ್ಗಳಾಗ್ತೀವಿ. ಆಗ ನೀವು ನಿಮ್ಮ ಗಂಡನ ಜೊತೆಯಲ್ಲಿ ನಮ್ಮೂರಿಗೆ ಬರ್ತೀರಿ. ನೀವು ಹೋಗೋ ಬೀದ್ಯಾಗ ನಾವು ಕುಡ್ಕೊಂಡು ಬಿದ್ಕೊಂಡಿರ್ತೀವಿ. ನಿಮ್ಮ ಗಂಡ ಕೇಳ್ತಾನೆ, ಯಾರು ಇವನು ಕುಡುಕ ಅಂತ. ಅವಾಗ ನೀವೇನ್ ಹೇಳ್ತೀರಿ ಗೊತ್ತಾ? ರೀ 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 ರೀ, ಅವನು ಕುಡುಕ ಅಲ್ಲ ರೀ, ನಮ್ಮೂರಲ್ಲಿ ನಿಯತ್ತಾಗಿ ಭಿಕ್ಷೆ ಬೇಡುವ ಭಿಕ್ಷುಕಾವ ಅಂತ ಹೇಳ್ತೀರಾ. ಕಾರಣ, ನೀವು ಕಟ್ಟಿಕೊಂಡ ಗಂಡನೆದುರಿಗೆ ನೀವು ಗರತಿಯಾಗಿ ಕಾಣ್ಬೇಕಲ್ಲ, ಅದಕ್ಕೆ.
Stop it mister Karamraj. ಬಾಯಿದೆ ಅಂತ ಬಾಯಿಗೆ ಬಂದ ಹಾಗೆಲ್ಲ ಬುಚ್ಚರಿಸ್ಬೇಡಿ. ಯಾವುದೇ ಹೆಣ್ಣಾಗ್ಲಿ ಇಷ್ಟೊಂದು ಕೀಳಮಟ್ಟಕ್ಕಿಳಿದು ವರ್ತನೆ ಮಾಡೋದಿಲ್ಲ ರೀ. ಆ ಹೆಣ್ಣಿನ ಸಮಯ, ಸಂದರ್ಭ, ಪರಿಸ್ಥಿತಿ ಆ ಹೆಣ್ಣನ್ನ ಆ ರೀತಿ ವರ್ತನೆ ಮಾಡಿಸುತ್ತದೆ ಅಷ್ಟೇ. ನೀವು ತಿಳ್ಕೊಂಡಂತ ಹೆಣ್ಣು ನಾನಲ್ಲ. ನಿಮ್ಮ ಬಗ್ಗೆ ಸಾವಿರಾರು ಆಶಾಮಿಷಗಳನ್ನ ಇಟ್ಕೊಂಡಿದ್ದೀನಿ. ನಿಮ್ಮನ್ನೇ ಮದುವೆ ಆಗ್ಬೇಕಂತ ಕನಸು ಕೂಡ ಕಟ್ಕೊಂಡಿದ್ದೀನಿ. ನಾನು ನಿಮ್ಮನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ.
ನೋಡಿ ಮೇಡಮ್, ದೂರದ ಬೆಟ್ಟ ಕಣ್ಣಿಗೆ ಮಾತ್ರ ಸುಂದರವಾಗಿ ಕಾಣತ್ತೆ, ಹತ್ತಿರ ಹೋಗಿ ನೋಡಿದಾಗಲೇ ಅರ್ಥ ಆಗತ್ತೆ ಅಲ್ಲಿ ಕಲ್ಲು ಮುಳ್ಳಿನ ಆಗರವೇ ತುಂಬಿದೆ ಎಂದು. ಪ್ರೀತಿ ಕೂಡ ಹಾಗೆ ಮೇಡಮ್. ಪ್ರೀತಿ ಎಂಬ ಎರಡಕ್ಷರ ಹೃದಯದಲ್ಲಿ ಹುಟ್ಟಿದಾಗ ಚೆನ್ನಾಗಿ ಅನ್ಸತ್ತೆ ನಿಜ, ಆದ್ರೆ ಹೋಗ್ತಾ ಹೋಗ್ತಾನೆ ಅರ್ಥ ಆಗತ್ತೆ ಈ ಪ್ರೀತಿ ಎಂಬ ಎರಡಕ್ಷರದಲ್ಲಿ ಕಣ್ಣೀರಿನ ಕಡಲೇ ಅಡಗಿದೆ ಎಂದು. ನೋಡಿ, ನನ್ನಣ್ಣ ಕನಸು ಕಾಣ್ತಾ ಇದ್ದಾನೆ, ನಾನೊಬ್ಬ ಲಾಯರ್ ಆಗ್ಬೇಕು ಅಂತ. ನನ್ನಣ್ಣನ ಕನಸಿಗೆ ಮಣ್ಣೆರಚಿ ನಿಮ್ಮನ್ನ ಪ್ರೀತಿ ಮಾಡೋಕ್ಕಾಗಲ್ಲ ಮೇಡಮ್, I am sorry.
ಒಂದ್ ನಿಮಿಷ ನಿಲ್ಲಿ. ನೋಡಿ, ನಿಮ್ಮ ಅಣ್ಣ ಅತ್ತಿಗೆಯನ್ನ ಒತ್ತಾಯಪೂರ್ವಕವಾಗಿ ನಿಮ್ಮ ಅಣ್ಣ ಅತ್ತಿಗೆ ಮಾತನ್ನ ಮೀರಿ ನನ್ನ ಪ್ರೀತಿ ಮಾಡಿ ಅಂತ ಹೇಳ್ತಾ ಇಲ್ಲ. ನಿಮ್ಮನ್ನ ಪ್ರೀತಿ ಮಾಡಿ ಅಂತ ಕೇಳ್ತಾ ಇದ್ದೀನಿ ನಿಜ. ಆದ್ರೆ ನಿಮ್ಮ ಅಣ್ಣ ಅತ್ತಿಗೆ ಆಸೆ ಈಡೇರ್ಮೇಲೆ, ನಿಮ್ಮ ಅಣ್ಣ ಅತ್ತಿಗೆ ನಿಮ್ಗೋಸ್ಕರ ಕಟ್ಕೊಂಡಿರುವ ಕನಸು ನನ್ಸಾದ್ಮೇಲೆ ನೀವು ನನ್ನನ್ನ ಮದ್ವೆ ಆಗಿ. ಆದ್ರೆ ಅಲ್ಲಿವರೆಗೂ ನಾನು ನಿನ್ನನ್ನೇ ಪ್ರೀತಿ ಮಾಡ್ತೀನಿ ಅಂತ ಒಂದೇ ಒಂದು ಮಾತು ಹೇಳಿ. ನಾನು ನಿಮ್ಗೋಸ್ಕರವಾಗಿ, ಈ ನಿಮ್ ಪ್ರೀತಿಗೋಸ್ಕರವಾಗಿ ಕಾಯ್ತಾ ಇರ್ತೇನೆ.
ನೋಡಿ ಮೇಡಮ್, ನೀವು ಹುಚ್ಚು ಪ್ರೀತಿಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೀರಾ. ಕಣ್ ತೆಗೆದು ನೋಡಿ, ಪ್ರಪಂಚ ವಿಶಾಲವಾಗಿದೆ. ಇಂಥ ನಾಲಾಯಕರನ್ನ ಪ್ರೀತಿ ಮಾಡಿದ್ದು ನನ್ನ ತಪ್ಪು. ಇಂಥ ಕಲ್ಲು ಹೃದಯದ ಕಟುಕನ್ನ ಪ್ರೀತಿಸೋದಕ್ಕಿಂತ ಒಂದು ಕಲ್ಲನ್ನ ಪ್ರೀತಿಸಿದ್ರೆ ನನಗೆ ಪ್ರೀತಿ ಸಿಗ್ತಿತ್ತು ಅಂತ ಅನ್ಕೊಳ್ಳಿ. ನನ್ನ ಪ್ರೀತಿ ನಿಮ್ಗೆ ಸಿಗಲ್ಲ ಮೇಡಮ್, I am sorry, ನಾನಿನ್ನು ಬರ್ತೀನಿ.
ಒಂದ್ ನಿಮಿಷ ನಿಂತ್ಕೊಳ್ಳಿ ಮಿಸ್ಟರ್ ಕರಮರಾಜ್.
ಈ ಶಿಲ್ಪ ಯಾವತ್ತೂ ಯಾವುದಕ್ಕೂ ಆಸೆ ಪಡೋದಿಲ್ಲ. ಒಂದ್ ವೇಳೆ ನಾನೇನಾದ್ರೂ ನನ್ನ ಮನ್ಸಾರೆ ಇಷ್ಟಪಟ್ಟು ಆಸೆ ಪಟ್ಟಿದ್ದೀನಿ ನಿಜವಾದ್ರೆ ಅದನ್ನ ಬಿಟ್ಟಿರೋದು ಈ ಶಿಲ್ಪಾಳ ಇತಿಹಾಸದಲ್ಲಿ ಬಂದಿಲ್ಲ, ಮುಂದೆ ಬರೋದಕ್ಕೆ ಸಾಧ್ಯನೂ ಇಲ್ಲ. ನಾ ನನ್ನ ಮನ್ಸಾರೆ ಇಷ್ಟಪಟ್ಟು ಆಸೆ ಪಟ್ಟು ಪ್ರೀತಿ ಮಾಡಿರೋದು ಅದು ನಿಮ್ಮನ್ನೇ. ನಾನ್ ಮದ್ವೆಯಾಗಿ ಜೀವನ ಸಾಗಿಸ್ಬೇಕಂತ ಸಾವಿರಾರು ಆಸೆ ಆಮಿಷಗಳನ್ನ ಇಟ್ಕೊಂಡಿದ್ದು ಕೂಡ ಅದು ನಿಮ್ ಜೊತೆಗೇನೆ. ಇದನ್ನ ತಪ್ಪಿಸ್ಲಿಕ್ಕೆ ಹಣೆ ಬರಹ ಬರೆದಿರೋ ಬ್ರಹ್ಮನೇ ಮರಳಿ ಧರೆಗೆ ಬಂದ್ರು ಕೂಡ ಸಾಧ್ಯವೇ ಇಲ್ಲ. ಮಿಸ್ಟರ್ ಕರಣರಾಜ್, ಒಂದು ಒಂಟಿ ಹೆಣ್ಣು ತನ್ನ ಮನಸ್ಸಿನಲ್ಲಿ ಇಷ್ಟೊಂದು ಪ್ರೀತಿಯನ್ನ ನಿಮ್ಮ ಬಗ್ಗೆ ಮೂಡಿಸ್ಕೊಂಡು ನಿಮ್ಮ ಮುಂದೆ ಬಂದು ಪ್ರೀತಿಯ ಭಾವನೆಯನ್ನ ಹೇಳ್ಕೊಂಡ್ರು ಕೂಡ ಈ ರೀತಿ ಕಠೋರತೆ ಮನೋಭಾವನೆ ತೋರಿಸ್ತಾ ಇದ್ರಲ್ಲ, ನಿಮ್ಗೇನು ಅನ್ನಿಸ್ತಾನೆ ಇಲ್ವಾ? ಈ ಹೆಣ್ಣನ್ನು ನೋಡಿದ್ರೆ ನಿಮ್ಗೆ ಸ್ವಲ್ಪ ಆದ್ರೂ ಕರುಣೆ ಬರ್ತಾ ಇಲ್ವಾ? ಸರಿ, ಇಲ್ಲಿಂದ ಹೊರಟೋಗ್ಬಿಡಿ ಅಂತ ಹೇಳಿದ್ರಲ್ಲ, ಹೋಗ್ತೀನಿ. ಆದ್ರೆ ಹೋಗೋದ್ಕಿಂತ ಮುಂಚಿತವಾಗಿ ನನ್ನದು ಒಂದೇ ಒಂದು ಕೊನೆ ಕೋರಿಕೆ ಇದೆ. ಏನ್ ಗೊತ್ತಾ? ಕೈ ಚಾಚಿ ನಿಮ್ ಪ್ರೀತಿಗೋಸ್ಕರವಾಗಿ ಹಂಬಲಿಸ್ತಾ ಇದ್ದೀನಿ. ಈ ಒಂಟಿ ಹೆಣ್ಣಿನ ಪ್ರೀತಿ ನಿಮಗೆ ಅರ್ಥವಾಗಿದೆ ಆದ್ರೆ, ಈ ಒಂಟಿ ಹೆಣ್ಣಿನ ಮೇಲೆ ನಿಮಗೆ ಏನಾದ್ರೂ ಪ್ರೀತಿ ಎಂಬ ಭಾವನೆ ಮೂಡಿದ್ದೆ ಆದ್ರೆ, ಚಾಚಿರುವ ಕೈನ ಹಿಡಿದು ನನ್ನ ಪ್ರೀತಿಗೆ ಸಮ್ಮತಿಸಿ ನಿಮ್ಮ ಬಾಳ ಸಂಗಾತಿಯನ್ನಾಗಿ ಮಾಡ್ಕೊಳ್ಳಿ. ಇಲ್ಲದೆ ಹೋದ್ರೆ ಒಬ್ಬ ಕಲ್ಲು ಹೃದಯದ ವ್ಯಕ್ತಿಯನ್ನ ನಾನು ಪ್ರೀತಿ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟೆ, ಮನುಷ್ಯತ್ವನ ಇಲ್ಲದೆ ಇರೋ ವ್ಯಕ್ತಿ ಹತ್ರ ನನ್ನ ಪ್ರೀತಿ ಭಾವನೆನ ಹೇಳ್ಕೊಂಡೆ ಅಂತ ತಿಳ್ಕೊಂಡು ಹೊರಟು ಹೋಗ್ತೀನಿ. ಆದ್ರೆ ಈ ಜಾಗದಿಂದ ಮಾತ್ರ ಅಲ್ಲ, ಈ ಪ್ರಪಂಚನ ಬಿಟ್ಟು ಸತ್ತು ಸ್ಮಶಾನ ಸೇರ್ತೀನಿ.
ಅಂತೂ ಅನ್ಕೊಂಡಿದ್ದನ್ನ ಸಾಧಿಸ್ಬಿಟ್ಟೆ. ಅದಕ್ಕೆ ಹೇಳ್ತಾರೆ, ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದರೂ ಸಾಧಿಸ್ತಾಳೆ ಅಂತ.
ಏನಂತ ಈಗಲಾದ್ರೂ ಗೊತ್ತಾಯ್ತಾ?
ಖಂಡಿತ.
ನನ್ಗೆ ಇನ್ನೊಂದು ಆಸೆ ಇದೆ, ಈಡೇರಿಸ್ತೀರಾ?
ಮತ್ತೇನಾಸೆ? ಜಲ್ದಿ ಹೇಳ್ರಿ, ಟೈಮ್ ಭಾಳ ಆಗೈತೆ, ಹೋಗ್ಬೇಕು ನಾನು, ನಮ್ಮಣ್ಣ ಕಾಯ್ತಿರ್ತಾನೆ.
ನನಗೂ ನಮ್ಮಣ್ಣ ಕಾಯ್ತಿರ್ತಾರೆ. ನಮ್ಮಣ್ಣ ನನ್ನನ್ನೇನು ಪ್ರೀತಿಸಿಲ್ಲ.
ಹಾ,
ಹಾಗಂತ ಭಾಷೆ ಕೊಡಿ, ಹೇಳ್ಬಿಡಿ.
ಬಾಸಿ ಕೊಡ್ಬೇಕಾ?
ಬೇಗ ಭಾಷೆ ಕೊಡಿ, ಬೇಗ ಹೇಳ್ತೀನಿ.
ಅಲ್ಲ, ಬಾಸಿ ಕೊಟ್ಮೇಲೆ ಆಮೇಲೆ ಈಡೇರ್ಸಕ್ ಆಗ್ಲಿಲ್ಲ ಅಂದ್ರೆ?
ಈಡೇರ್ಸಕ್ಕಾಗಿಲ್ಲ ಅಂದ್ರೆ ಭಾಷೆ ಕೊಡ್ಬೇಡಿ ಬಿಡಿ ಹಾಗೆ.
ಇಲ್ಲ ಇಲ್ಲ, ಕೊಡ್ತೀನಿ ಬರ್ರಿ. ಹಾ, ಹಾ,
ನೀವು ನನಗೋಸ್ಕರವಾಗಿ ನಾಳೆ ನಮ್ಮ ಮನೆಗೆ ಬಂದು ನಾನು ನನ್ನ ಕೈಯಲ್ಲಿ ಮಾಡಿರೋ ಕಾಫಿನ ಕುಡ್ಕೊಂಡು ಹೋಗಿ.
ನಿಮಗೋಸ್ಕರವಾಗಿ ನಿಮ್ಮ ಮನೆಗೆ ಬಂದು ಎಷ್ಟಕ್ಕೆ ಇಷ್ಟೊಂದು ನುಲಿತಾ ಇದ್ದೀರಾ? ನೀವು ನುಲಿದನ್ನು ನೋಡಿದ್ರೆ ಎಲ್ಲಿ ನಾನು ನಾಷ್ಟ, ಊಟ, ತಿಂಡಿ, ಆ ತಿಂಡಿ ಎಲ್ಲ ಮಾಡಿಸ್ತಾರ ಅನ್ಕೊಂಡಿದ್ದೆ.
ಎಲ್ಲ ಮಾಡಿಸ್ತೀವಿ.
ಸರಿ, ಹಾಗಾದ್ರೆ ನಾಳೆ ನಿಮ್ಮ ಮನೆಗೆ ಬಂದು ನೀವು ಮಾಡಿದ ಕಾಫಿನ ಕುಡಿದು ಬರ್ತೀನಿ, ಓಕೆನಾ?
ಈಗ ಈಗ ಬಂದ್ಬಿಡಿ, ನಾನು ನಿಮಗೋಸ್ಕರವಾಗಿ ಕಾಯ್ತಾ ಇರ್ತೇನೆ.
ಅದಕ್ಕೆ ಹೇಳ್ತಾರೆ, ಒಳಗೊಂದೊಂದು ಸರಿ ಗೊತ್ತಾಗ್ಲಾರ್ದ ಲಡ್ಡು ಬಂದು ಏಸ್ ಬಿದ್ದಾವ ದೋಸ್ತ ಬಾಯಾಗ.